ದಕ್ಷಿಣ ಕನ್ನಡದಲ್ಲೂ ಹಲವೆಡೆ ಭಾರಿ ಮಳೆ ಅವಾಂತರಗಳಾಗಿದೆ. ಸುಳ್ಯ ಪುತ್ತೂರಿನಲ್ಲಿ ಗಾಳಿ ಮಳೆಯಿಂದ ಅಪಾರ ಪ್ರಮಾಣದ ಹಾನಿಯಾಗಿದೆ. ನೋಡಿ, ಕರಾವಳಿ ಭಾಗದಲ್ಲೂ ಕೂಡ ಮಳೆರಾಯ ಅಬ್ಬರಿಸಿದ್ದಾನೆ, ಸಾಕಷ್ಟು ಅವಾಂತರಗಳನ್ನು ತಂದೊಡ್ಡಿದ್ದಾನೆ. ಜನಜೀವನ ಅಸ್ತವ್ಯಸ್ತವಾಗಿದೆ. ಸುಳ್ಯ ಪುತ್ತೂರಿನಲ್ಲಿ ಗಾಳಿ ಮಳೆಯಿಂದ ಅಪಾರ ಹಾನಿ ಸಂಭವಿಸಿದೆ. ಪುತ್ತೂರಿನ ಉರ್ಲಾಂಡಿಯಲ್ಲಿ ಮನೆ ಮೇಲೆ ಮರವೊಂದು ಬಿದ್ದುಬಿಟ್ಟಿದೆ, ಅಲ್ಲೂ ಕೂಡ ಹಾನಿಯಾಗಿದೆ ಉರ್ಲಾಂಡಿಯಲ್ಲಿ. ಇನ್ನು ಬಪ್ಪಳಿಗೆಯ ಸಿಂಗಾಣಿ ಎಂಬಲ್ಲಿ ಕೂಡ ಮಳೆಯಿಂದ ಮನೆಗೆ ಹಾನಿಯಾಗಿದೆ. ಶೋಭಾ ಹೆಗಡೆ ಎಂಬುವರ ಮನೆಯ ಮೇಲೆ ಮರ ಬಿದ್ದು ಹಾನಿಯಾಗಿದೆ. ಘಟನಾ ಸ್ಥಳಗಳಿಗೆ ಶಾಸಕ ಅಶೋಕ್ ರೈ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಿರುವಂತಹ ಅವಘಡಗಳಿದೆಲ್ಲವೂ ಕೂಡ ಮನೆ ಮೇಲೆ ಮರ ಬಿದ್ದು ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಯಿತು. ಶಾಸಕ ಅಶೋಕ್ ರೈ ಕೂಡ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳಿದರು, ಅವರಿಗೆ ಪರಿಹಾರದ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸುಳ್ಯ ಪುತ್ತೂರಿನಲ್ಲಿ ಗಾಳಿ ಮಳೆಯಿಂದ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದೆ. ಉರ್ಲಾಂಡಿಯಲ್ಲಿ ಮನೆ ಬಿದ್ದು ಅಲ್ಲಿ ಅವರಿಗೆ ನಿವಾಸಿಗಳಿಗೆ ಸಾಕಷ್ಟು ರೀತಿಯಾದಂಥ ಹಾನಿಗಳಾಗಿದೆ. ಅವರೀಗ ನಮ್ಗೆ ಮನೆ ಇಲ್ಲ, ನಮಗೆ ಮನೆ ಕೊಡಿಸಿ ಅಂತ ಶಾಸಕರ ಬಳಿ ಮನವಿಯನ್ನು ಮಾಡಿಕೊಂಡ್ರು. ಜೊತೆಗೆ ಬಪ್ಪಳಿಗೆಯ ಸಿಂಗಾಣಿ ಎಂಬಲ್ಲಿ ಕೂಡ ಮಳೆಯಿಂದ ಮನೆಗಳಿಗೆ ಡ್ಯಾಮೇಜ್ ಆಗಿದೆ. ಶೋಭಾ ಹೆಗಡೆ ಅನ್ನೋರು ಮನೆ ಮೇಲೆ ಮರ ಬಿದ್ದು ಈ ರೀತಿಯಾಗಿ ನಷ್ಟ ಸಂಭವಿಸಿದೆ. ಇನ್ನು ಶಾಸಕ ಅಶೋಕ್ ರೈ ಅಲ್ಲಿ ಏನು ಭೇಟಿ ಕೊಟ್ಟರು, ಸ್ಪಾಟ್ ವಿಸಿಟ್ ಮಾಡಿದರು. ಮಳೆಲೇ ನೋಡಿ, ಮಳೆಲಿ ನೆನ್ಕೊಂಡು ಬಂದೇ ಅವರು ಅವ್ರ ಕಷ್ಟವನ್ನು ಆಲಿಸಿದ್ರು, ಅವ್ರಿಗೆ ಭರವಸೆ ಕೊಟ್ಟರು, ಇಲ್ಲ ನಿಮ್ಗೆ ಆದಷ್ಟು ಬೇಗ ಒಂದು ಮನೆ ಕಟ್ಟಿಸಿಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಸರ್ಕಾರದಿಂದ ಅಂತ ಸಾಂತ್ವನ ಹೇಳಿದರು.
ಅರ್ಜೆಂಟಿಗೆ ಸಲ್ಫರ್ ತಗೊಂಡು
ಮೋನು ಮೋನು ಒಂದು ಪ್ಲಾಸ್ಟಿಕ್ ಶೀಟ್ ಒಂದು ಕಾಣುತ್ತದೆ.
ಹಾಂ ಈಗ ಪ್ಲಾಸ್ಟಿಕ್ ಹಾಕಿಸ್ಬೇಕು.
ಒಂದು ಟರ್ಪಲ್ ಹಾಕಿದ್ರೆ ಸ್ವಲ್ಪ
ಹಾಂ, ದೊಡ್ಡದು
ಒಂದು
ಈಗ ಅರ್ಜೆಂಟಿಗೆ ಸಲ್ಫರ್.